Hi friends, welcome to Thindi Pothi YouTube channel with Ashwini. So ಇವತ್ತು ಅಮ್ಮ ಯಾವ ಹೊಸ ರೆಸಿಪಿ ಮಾಡ್ತಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಸೋರೆಕಾಯಿ ಪಪ್ಪು ಮಾಡೋದನ್ನು ತೋರಿಸ್ತೀನಿ. ಹಾಗೆ ಇದರಿಂದ ಏನೇನು ಉಪಯೋಗ ಅನ್ನೋದನ್ನು ಕೂಡ ಮಾಡ್ತಾ ಮಾಡ್ತಾ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೇಲ್ಗಡೆ ಸಿಪ್ಪೆ ಕೂಡ ಹೊರ್ಕೊಂಡು ಒಳಗಡೆ ತಿರುಳನ್ನು ತಕ್ಕೊಂಡು ನಾನಿವಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಾಲು ಕೆ ಜಿ ಸೋರೆಕಾಯಿ ತಗೊಂಡಿದ್ದೀನಿ. ನಾನಿಲ್ಲಿ ಮೂರು ಥರವಾದ ಬೇಳೆಗಳನ್ನ ಉಪಯೋಗಿಸ್ತಾ ಇದ್ದೀನಿ. ಇದು ಮೊಸರು ದಾಲ್ ಅಂತ, ಮತ್ತು ಹೆಸರು ಬೇಳೆ, ಮತ್ತು ಮಾಮೂಲಿ ತೊಗರಿ ಬೇಳೆ. ಇದನ್ನು ಮೊಸರು ದಾಲ್ನ ಉಪಯೋಗಿಸೋದ್ರಿಂದ ಮಂಡಿಗಳ ನೋವು ಮತ್ತು ಮಂಡಿ ನರಗಳ ಸವೆತ ಮತ್ತು ಮೂಳೆಗಳ ಸವೆತ ಇರುತ್ತಲ್ಲ, ಅದಕ್ಕೆಲ್ಲ ತುಂಬ ಉಪಯೋಗ ಆಗುತ್ತೆ. ಹಾಗೆ ನಾವು ಗ್ಯಾಸ್ಟ್ರಿಕ್ ಅಂತೀವಲ್ಲ, ಅದ್ರ ಸಮಸ್ಯೆಯಿಂದನೂ ಕೂಡ ಕಡಿಮೆ ಆಗುತ್ತೆ. ಮತ್ತು ನಮ್ಮ ಚರ್ಮದ ಕಾಂತಿ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಮಕ್ಕಳಿಗೂ ಕೂಡ ತುಂಬ ಹೆಲ್ದಿಯಾಗಿರುತ್ತಲ್ಲ, ಹಾಗಾಗಿ ನಾನು ಈ ಮೂರು ಬೇಳೆಯನ್ನು ಬಳಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ಈ ಎರಡು ಬೇಳೆಯಲ್ಲೇ ಕೂಡ ಮಾಡ್ಕೋಬೋದು. ಆದರೆ ಇದನ್ನು ಉಪಯೋಗಿಸೋದ್ರಿಂದ, ಈ ಬೇಳೆಯನ್ನು ಜೊತೆಯಲ್ಲಿ ಬಳಸೋದ್ರಿಂದ ಪಪ್ಪು ತುಂಬ ಟೇಸ್ಟಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಕರಿಬೇವು, ಆಯಿಲ್ ಮತ್ತು ಒಂದು ನಾಲ್ಕು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ದಪ್ಪ ಬೆಳ್ಳುಳ್ಳಿ ಗೆಡ್ಡೆನ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಮೂರು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ಒಂದು ಕುಕ್ಕರ್ ತಗೊಳ್ಳೋಣ. ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಸೋರೆಕಾಯಿ ಹಾಕ್ತಾ ಇದ್ದೀನಿ. ಯಾವಾಗಲೇ ತೋರಿಸಿದ್ನಲ್ಲ, ಆ ಬೇಳೆಗಳನ್ನು ಹಾಕ್ತಾ ಇದ್ದೀನಿ. ಇಷ್ಟೇ ಬೇಳೆ ಹಾಕೋಬೇಕಂತೇನಿಲ್ಲ, ನೀವು ಬೇಕಂದರೆ ಜಾಸ್ತಿನಾದರೂ ಹಾಕೋಬೋದು, ಇಲ್ಲ ಕಡಿಮೆ ಪ್ರಮಾಣದಲ್ಲಾದರೂ ಹಾಕೋಬೋದು. ನಾನು ಅಷ್ಟು ಬೇಳೆನೂ ತೊಳೆದ್ಬಿಟ್ಟು ಹಾಕ್ತಾ ಇದ್ದೀನಿ. ಪಪ್ಪು ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕೆ ನೀವು ಕಡಿಮೆ ಬೇಕಂದರೆ ಕಡಿಮೆನ ಹಾಕೋಬೋದು. ಮತ್ತು ಟೊಮೊಟೊ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ, ಅರಿಶಿನ ಪುಡಿ, ಬೆಳ್ಳುಳ್ಳಿ, ಕರಿಬೇವು. ನಾನು ಆವಾಗಲೇ ಹೇಳೋದು ಮರ್ತೆ, ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ಅಷ್ಟು ಖಾರ ನೀವು ಜಾಸ್ತಿ ತಿಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಡಿಮೆ ತಿಂದರೆ ಕಡಿಮೆ ಹಾಕ್ಕೊಳ್ಳಿ. ಆ ಮೆಣಸಿನ್ಕಾಯಿನ ಹಾಕಬೇಕು. ನಾನೊಂದು ಐದರಿಂದ ಆರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನಷ್ಟು ಆಯಿಲ್, ಇದು ಮುಳುಗುವಷ್ಟು ನೀರನ್ನು ಹಾಕಿ.
ಈಗ ಇದು ಮುಳುಗುವಷ್ಟು ನೀರು ಹಾಕಿದ್ದೀನಿ. ಇವಾಗ ಮೂರು ವಿಸಲ್ ಕೂಗ್ಸೋಣ. ಇವಾಗ ಇದಾಗಿದೆ, ತೆಗಿಯೋಣ. ನೋಡ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ. ಇದನ್ನಿವಾಗ ಇದನ್ನಿವಾಗ ಮಸಿಯ ಗುಂಡಿನ ಸಹಾಯದಿಂದ ಚೆನ್ನಾಗಿ ಮಸ್ಕೋಬೇಕು. ಇದು ಇವಾಗ ಆಗಿದೆ. ಈಗ ಇದಕ್ಕೊಂದು ಒಗ್ಗರಣೆ ಹಾಕೊಳ್ಳೋಣ. ಈಗ ನಾನು ಒಗ್ಗರಣೆ ಹಾಕೊಳ್ಳೋಕ್ಕೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಯಿಲು, ಒಂದು ಸ್ವಲ್ಪ ತುಪ್ಪನೂ ಹಾಕ್ಕೊತೀನಿ. ತುಪ್ಪ ಹಾಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಾಗುತ್ತೆ. ಅರ್ಧ ಟೀ ಸ್ಪೂನು ಸಾಸಿವೆ, ಅರ್ಧ ಟೀ ಸ್ಪೂನು ಜೀರಿಗೆ, ಮತ್ತು ಸ್ವಲ್ಪ ಕರಿಬೇವು, ಒಂದೆರಡು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ. ಈಗ ಇದನ್ನು ಆಫ್ ಮಾಡಿಕೊಂಡು ಸ್ವಲ್ಪ ಇಂಗು, ಒಂದು ಕಾಲು ಸ್ಪೂನಷ್ಟು ಇಂಗು ಅಷ್ಟನ್ನು ಈಗ ತಿರುಗಿಸ್ಕೊಂಡು ಈಗ ಇದಕ್ಕೆ ಸೋರೆಕಾಯಿ ತಿನ್ನೋದ್ರಿಂದ ಚರ್ಮಕ್ಕೂ ಕೂಡ ಚೆನ್ನಾಗಿ ಒಳ್ಳೆ ಕಾಂತಿ ಬರುತ್ತೆ. ಹಾಗೆ ಇದ್ರ ಜ್ಯೂಸನ್ನು ಹಸಿದಾಗಿ ಬೇಯಿಸಬಾರ್ದು, ಹಸಿ ತರಕಾರಿನ ತಗೊಂಡು ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದನೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ನಮಗೆ ಮೂಳೆಗಳು ಸವೆತ ಬರುತ್ತೆ, ಹಾಗೆ ಚಿಕ್ಕ ವಯಸ್ಸಲ್ಲೇ ಮಂಡಿ ನೋವು ಬರುತ್ತೆ, ಅವರಿಗೆಲ್ಲ ತುಂಬಾ ಒಳ್ಳೆಯದು ಈ ಸೋರೆಕಾಯಿನ ತಿನ್ನೋದ್ರಿಂದ. ಒಂದು ಸರಿ ಇದನ್ನು ಮಾಡಿ ನೋಡಿ, ತುಂಬ ಟೇಸ್ಟ್ ಇರುತ್ತೆ. ಹಾಗೆ ಜ್ಯೂಸು ಬೇಕಾದರೆ ತಗೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ರೆಸಿಪಿನ, ಸೋರೆಕಾಯಿ ಪಪ್ಪು. ಸೊ ಇದರಿಂದ ತುಂಬ ಬೆನಿಫಿಟ್ ಇರುವಂಥದ್ದು, ಆರೋಗ್ಯಕ್ಕೆ ಕೂಡ ಬಹಳ ಅಂದರೆ ಬಹಳ ಉಪಯೋಗ ಆಗುತ್ತೆ. ಸೊ ರೆಸಿಪಿ ಇಷ್ಟ ಆಗಿತ್ತು ನಿಮಗೆ ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇದನ್ನು ಕಮೆಂಟ್ ಮಾಡಿ. ಮರೀದನೆ ಸೋರೆಕಾಯಿ ಪಪ್ಪನ್ನ ಮನೇಲಿ ಒಂದು ಸತಿ ಟ್ರೈ ಮಾಡಿ. ಹಾಗೆ ಇನ್ನೂ ಹೆಚ್ಚು ವೀಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.